ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಏನು ಸುಮ್ಮನೆ ಕೆಲಸ ಸಿಕ್ತು ಅಂತ ಬಂದು ಹೇಳ್ತಾ ಇದೆಯಲ್ಲ, ಸ್ವೀಟ್ಸ್ ಎಲ್ಲಿ? ಜಲ್ಜಾ ಕೇಳಿದಾಗ ಶಚಿ ತಲೆಯಾಡಿಸಿದ್ಲು. ಈಗಿಲ್ಲ ಸ್ವೀಟ್ಸ್, ಮೊದಲು ತಿಂಗಳ ಸಂಬಳ ಬಂದ್ಮೇಲೆ. ನಾನೇ ಸಿಹಿ ತಿಂಡಿ ಕೊಡ್ತೀನಿ ತಾಳು. ನರ್ಸಮ್ಮ ಒಳಗೆ ಎದ್ದು ಹೋದ್ರು. ಜಲ್ಜಾ, ಅವಳಿಗೆ ರವೆ ಉಂಡು ತಗೊಂಡ್ ಬಾ. ಅವರಿಬ್ರು ಅತ್ತ ಹೋದ್ಮೇಲೆ ಶಿವಪ್ರಕಾಶ್ ಶಚಿಯನ್ನ ಎದುರಿಗೆ ಕೂಡಿಸಿಕೊಂಡ್ರು. ಯಾವತ್ತಿನಿಂದ ಡ್ಯೂಟಿಗೆ ಜಾಯಿನ್ ಆಗ್ಬೇಕಂತಮ್ಮ? ನಾಳೆ ಬಂದು ನೋಡಿ ಅಂತ ಹೇಳಿದ್ದಾರೆ. ಡ್ಯೂಟಿಗೆ ಸೇರೋಕೆ ಒಂದು ವಾರ ಟೈಮ್ ಇದೆ. ಸರಿ ನೋಡು ಮಗು, ಯಾವ ಕೆಲಸನೇ ಆಗಲಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡು, ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಿಮ್ಮ ತಾಯಿಗೆ ಸಂತೋಷವಾಗಿರ್ಬೇಕಲ್ಲ? ಇಲ್ಲ ಮಾಮ, ಅಮ್ಮಂಗೆ ಅದ್ಯಾರೋ MD ಬಗ್ಗೆ ಸುಳ್ಳು ಸುಳ್ಳು ವಿಷಯ ಹೇಳಿ ತಲೆ ಕೆಡಿಸಿದ್ದಾರೆ. ಅವಳಿಗೆ ಅದೇ ಅಸಮಾಧಾನ. ನಾನು ಹೇಳ್ತೀನಿ ಬಿಡು, ನಿನ್ ಬುದ್ಧಿ ನೀನು ಕೈಲಿಟ್ಕೊಂಡಿರೋ ತನಕ ಯಾವ ಭಯವೂ ಇಲ್ಲ. ನಾನು ಅದು ಇದು ಕೇಳಿದ್ದೆ, ಆದರೆ ನನಗೆ ಪುರುಷೋತ್ತಮ್ ತಂದೆ ವೆಂಕಟೇಶನ್ ಬಹಳ ಪರಿಚಯದವರು, ಬಹಳ ತೂಕದ ಮನುಷ್ಯ. ಮಕ್ಕಳು ಅನುಭವ ಪಡೆಯಲಿ ಅಂತ ಕೈಗೊಪ್ಸಿದ್ದಾರೆ ಅಂತ ಕೇಳಿದೆ. ಅವ್ರ ಪತ್ನಿ ಗೋದಮ್ಮ ಚಿನ್ನದಂತ ಹೆಂಗಸು. ಪುರುಷೋತ್ತಮ್, ನರೋತ್ತಮ್, ಸ್ವರೋತ್ತಮ್ ಮೂರೇ ಜನ ಗಂಡು ಮಕ್ಕಳು. ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ದಾರೆ, ಶಿಸ್ತಿನಿಂದ ಬೆಳೆಸಿದ್ದಾರೆ ಅಂತ ಕೇಳಿದ್ದೀನಿ. ಇನ್ನು ಚಿಕ್ಕ ವಯಸ್ಸು, ಹುಡ್ಗಾಟ್ಕೆ ಇರುತ್ತೆ. ಯೌವನ, ಅಂತಸ್ತು, ಸಿರಿವಂತಿಕೆ, ರೂಪು, ವಿದ್ಯೆ ಎಲ್ಲ ಒಂದು ಕಡೆ ಸೇರಿದೆ. ಅದೆಲ್ಲ ನಮ್ಗ್ಯಾಕೆ? ಅದು ಅವ್ರ ಪರ್ಸ್ನಲ್ ಲೈಫ್. ನಾವು ಹೋಗೋದು ಕೆಲ್ಸಕ್ಕೆ ತಾನೇ, ನಮ್ಮ ಕೆಲಸ ಮುಗಿಸಿ ಬಂದ್ರಾಯ್ತು ಅಲ್ವೇನಮ್ಮ? ಶಿವಪ್ರಕಾಶ್ ಹೇಳಿದಾಗ ಶಚಿಗೆ ನೆಮ್ಮದಿಯಾಯಿತು. ನೀವೇ ಅಮ್ಮಂಗೆ ಹೇಳಿ ಮಾಮ, ಏನೋ ಅನುಮಾನಿಸ್ತಾಳೆ. ಶಿವಪ್ರಕಾಶ್ ಶಚಿಯತ್ತ ನೋಡಿದ್ರು. ಇರ್ಲಿ ತಾಯಿ, ಸಮಯ ನೋಡಿ ತಿಳಿಸ್ತೀನಿ. ಪ್ರದೀಪನ್ ತಾಯಿಯಿಂದ ಬಂದಿದ್ದ ಕಾಗದದ ಬಗ್ಗೆ ಅವಳ ಮುಂದೆ ಪ್ರಸ್ತಾಪಿಸಲು ಅದೇಕೋ ಮನಸ್ಸು ಬರಲಿಲ್ಲ. ಜಲ್ಜಾ ತಂದಿಟ್ಟ ರವೆ ಉಂಡೆ ತಿಂದು ಕಾಫಿ ಕುಡಿದು ಅವ್ರ ಮನೆಯಿಂದ ಗಾಯತ್ರಿ ಮನೆಗೋಗಿ ಅವಳ ಮುಂದೆ ತನಗೆ ಕೆಲಸ ಸಿಕ್ಕ ವಿಚಾರ ಹೇಳಿ ಒಂದಿಷ್ಟೊತ್ತು ಹರಟೆ ಹೊಡೆದು ಮನೆಗೆ ಬರೋ ವೇಳೆಗೆ ಸೂರ್ಯ ನೆತ್ತಿ ಮೇಲೆ ಬಂದಿದ್ದ. ನರು, ಈಗೇನ್ ಮಾಡೋದು? ಅಪ್ಪ ಅಮ್ಮ ಇಬ್ರು ಹೀಗೆ ಕತ್ತಿನ ಮೇಲೆ ಕುಳಿತ್ರೆ ನಾನು ದೇಶಾಂತರ ಹೊರಟೋಗ್ತೇನೆ. ಪುರುಷೋತ್ತಮ್ ಬ್ರೀಫ್ ಕೇಸ್ನಲ್ಲಿ ಹಣ ಇಡುತ್ತಾ ತಮ್ಮನತ್ತ ನೋಡಿದ್ದ. ನಿಂಗೆ ಗಟ್ಸಿಲ್ಲ, ಮೊದ್ಲೇ ಪೆದ್ದ ನೀನು. ಪೆದ್ದಾಗಿ ಮೊದ್ಲಿಂದ ಪಿತೃವಾಕ್ಯ ಪರಿಪಾಲಕ ಮಾಡ್ಕೊಂಡು ಬಂದಿದ್ದಿ, ಈಗ ಅನ್ಭವ್ಸು. ನರೋತ್ತಮ್ ಸಿಗರೇಟ್ ಹಚ್ಕೊಂಡ. ನೋಡು, ಯಾರೂ ನನ್ನ ತಂಟೆಗೆ ಬರೋಲ್ಲ, ಮೊದ್ಲಿಂದ ಎಲ್ರನ್ನೂ ಎದುರಿಸಿ ಬೆದರಿಸಿ ಇಟ್ಕೊಂಡಿದ್ದೀನಿ. ಲೋ ಪುರುಷು, ನೀನು ದೇಶಾಂತರ ವನವಾಸ ಅಂತ ಶುರು ಮಾಡಬೇಡ. ಭರತಂಗೆ ಪಾದುಕ ಪಟ್ಟಾಭಿಷೇಕ ಅನ್ನೋ ಹಾಗೆ ಅಪ್ಪ ಆಮೇಲೆ ಫರ್ಮ್ನ ಬಿಸ್ನೆಸ್ ಎಲ್ಲ ನನ್ನ ತಲೆ ಕಟ್ಬಿಟ್ಟಾರು. ನಾನು 4 ದಿನ ಆಯಾಗಿರೋಣ ಅಂತಿದ್ದೀನಿ. ಈ ನರು ಗೂಂಡ ಅಂತ ಅಪ್ಪ ನನ್ನೇ ಎಲ್ಲಕ್ಕೂ ಈಗಲೇ ಗಂಟು ಹಾಕ್ತಾರೆ. ಸರ್ವೋತ್ತಮ್ ಪ್ಯಾಂಟ್ ಜೇಬ್ನಿಂದ ಬಾಚಣಿಕೆ ತೆಗೆದು 6ನೇ ಬಾರಿ ಕ್ರಾಪ್ ತೀಡಿ ಬಾಚಿಕೊಂಡ.
ನಾನು ಹೇಳೋದು ಕೇಳು ಮರಿ, ಅಪ್ಪ ಅಮ್ಮ ಒಪ್ಪಿದ ಹುಡುಗಿಗೆ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡು, ಆಗ ಎಲ್ಲ ಸಲೀಸು. ನರೋತ್ತಮ್ ಹೇಳಿದಾಗ ಪುರುಷೋತ್ತಮನಿಗೆ ರೇಗಿತು. ಆಹಾ, ಎಂಥ ಅಡ್ವೈಸ್ ಕೊಡ್ತಿ ನೋಡು, ಇದನ್ನ ಕೇಳೋಕೆ ನಿನ್ನ ಈ ರೂಮಿಗೆ ಕರೆಸಿದಂತ ಅಂದ್ಕೊಂಡ್ಯಾ? ಅಲ್ಲಯ್ಯ, ನೀನೇ ನೀನಾಗಿ ಹುಡುಗಿನ ಹುಡ್ಕೊಂಡು ನನ್ನ ಹಾಗಿರೋಕೆ ಬರೋಲ್ಲ. ಅಪ್ಪ ಅಮ್ಮ ಇನ್ನೇನು ಮಾಡ್ತಾರೆ? ನೀನೇ ದೊಡ್ಡೋನು, ನಿಂಗೆ ಓಲ್ಗ ಉದ್ಸಿ ಆಮೇಲೆ ನನ್ನ ರಿಜಿಮ್ನ ಮದುವೆ ಮಾಡಬೇಕು. ನೀನು ಇನ್ನೂ ಹುಡ್ಗೀರ್ ಮುಖ ನೋಡಿ ಎದುರ್ಕೊಂತಾ ಇರು. ಸರ್ವನು ಯಾರನ್ನಾದ್ರೂ ಹುಡ್ಕೊಂಡು ರೆಡಿಯಾಗ್ಬಿಡ್ತಾನೆ. ಆಮೇಲೆ ಅಪ್ಪ ಅಮ್ಮ ನೀನು ಹೇಳ್ಕೊಂಡೋಗಿ ಯಾವುದಾದ್ರೂ ಹುಡುಗಿಗೆ ತಾಳಿ ಕಟ್ಸ್ಬಿಡ್ತಾರೆ. ನರೋತ್ತಮ್ ಭುಜ ಕುಣ್ಸಿ ನಕ್ಕ. ಹೋಗ್ರಯ್ಯ, ನಿಮಗೆ ಚೆಲ್ಲಾಟ, ಹೋಗ್ಲಿ ಬಿಡಿ. ನಿಮ್ಮನ್ನ ನಾನು ಅಸಿಸ್ಟೆಂಟ್ ಕನ್ಸಲ್ಟೆಂಟ್ ಆಗಿ ಒಬ್ನನ್ನ, ಪಬ್ಲಿಕ್ ರಿಲೇಷನ್ ಆಫೀಸರ್ ಅಂತ ಇನ್ನೊಬ್ಬನ್ನ ಇಟ್ಕೊಂಡು ನಾನು ಉದ್ಧಾರವಾದೆ. ಪುರುಷೋತ್ತಮ್ ಬ್ರೀಫ್ ಕೇಸ್ ಹಿಡಿದು ಎದ್ದು ನಿಂತ. ನಾನು ಪಬ್ಲಿಕ್ ರಿಲೇಷನ್ ಆಫೀಸರ್ ಆಗಿ ಎಷ್ಟು ಟ್ರಿಮ್ ಆಗಿ ಹೇಗಿದ್ದೀನಿ ನೋಡು, ಸರ್ವೋತ್ತಮ್ ಸೆಟೆದು ನಿಂತು ತೋರಿಸ್ದ. ಅಪ್ಪ ಮಗ್ನೆ ನೋಡು, ನಾನು ನಿನ್ನ ಅಸಿಸ್ಟೆಂಟ್ ಕನ್ಸಲ್ಟ್ ಆಗಿ ಹೇಳೋದನ್ನ ಹೇಳಿದ್ದೀನಿ. ಮೊದಲು ನೀನೇ ಒಂದು ಹುಡುಗಿನ ಹುಡ್ಕೊಂಬಿಡು. ಅಪ್ಪ ಅಮ್ಮ ಬಂದು ಕೇಳಿದಾಗ ನೋಡಮ್ಮ ನಾನಾದರೆ ಈ ಹುಡುಗಿನೇ ಮದುವೆ ಆಗೋದು ಅಂತ ಆ ಹುಡುಗಿನ ತೋರಿಸ್ಬಿಡು. ಬೀಸೋ ದೊಣ್ಣೆ ತಪ್ಪಿದ್ರೆ 100 ವರ್ಷ ಆಯಸ್ಸು. ಆಮೇಲೆ ಮದುವೆ ವಿಷಯ ಬಂದಾಗ ಪೋಸ್ಟ್ಪೋನ್ ಮಾಡ್ತಾ ಇರು. ಅಷ್ಟರಲ್ಲಿ ನಿನ್ನ ರಾಣಿ ಅಮೇರಿಕಾದಿಂದ ಆರಿಳ್ದು ಬರಲಿ. ಆಮೇಲೆ ಗೊತ್ತೇ ಇದೆ ಕ್ಲೈಮ್ಯಾಕ್ಸ್, ಅಲ್ಲಿವರೆಗೂ ಬಚಾವಾಗು. ಪುರುಷೋತ್ತಮ್ನ ಮನಸ್ಸು ಡೋಲಾಯಮಾನವಾಯಿತು. ತಾನು ಅಮೆರಿಕಾಗೆ ಉನ್ನತ ವ್ಯಾಸಂಗಕ್ಕಾಗಿ ಹೋದಾಗ ಔಸ್ಟನ್ನಲ್ಲಿ ಬೆತ್ ಹಾಗೂ ಅವಳ ತಂದೆ ತಾಯಿ ಬೆಂಜಿಮ್ ದಂಪತಿಗಳ ಭೇಟಿಯಾಗಿತ್ತು. ಯಾವುದೋ ಗೆಟ್ ಟುಗೆದರ್ ಪಾರ್ಟಿಯಲ್ಲಿ ಅವನ ಗೆಳೆಯ ವಿಶ್ವನಾಥ್ ಬೆತ್ಲನ್ನ ಪರಿಚಯಿಸಿದ್ದ. ಬೆತ್ಗೆ ಭಾರತದ ಇತಿಹಾಸದ ಬಗ್ಗೆ ಅತೀವವಾದ ಆಸಕ್ತಿ ಇತ್ತು. ಅದನ್ನು ವ್ಯಕ್ತಪಡಿಸಿದಾಗ ಪುರುಷೋತ್ತಮ್ ತನ್ನ ಬಳಿ ಇದ್ದ ಕೆಲವೊಂದು ಪುಸ್ತಕಗಳನ್ನು ಅವಳಿಗೆ ನೀಡಿದ್ದ. ಅವಳೇನು ಅಂತ ಹೇಳಿಕೊಳ್ಳೋ ಅಷ್ಟು ಚೆಲುವೆ ಅಲ್ದಿದ್ರೂ ಅವಳ ನಡವಳಿಕೆ, ಅವಳ ಯೌವನ ತುಂಬಿ ತುಳುಕ್ತಿದ್ದ ದೇಹ ಅವನನ್ನ ಆಕರ್ಷಿಸಿತು. ಬೆತ್ಗೆ ಅವನ ದಟ್ಟ ಕರಿಯ ಕೂದಲು, ಅವನ ಮೈಕಟ್ಟು, ಲಕ್ಷಣವಾದ ಮುಖ ಅತ್ಯಂತ ಆಕರ್ಷಣೀಯವಾಗಿತ್ತು. ಗೆಳೆಯನ ಅಪಾರ್ಟ್ಮೆಂಟ್ನಲ್ಲಿನ ಒಂದು ರೂಮ್ನಲ್ಲಿದ್ದ ಅವನನ್ನ ಒಮ್ಮೆ ಮನೆಗೆ ಬರುವಂತೆ ಆಹ್ವಾನಿಸಿದ್ಲು. ಮೊದಮೊದಲಿಗೆ ಸರಿ ಹೋಗದಾದ್ರೂ ಅನಂತರ ಬೆತ್ನ ಸಹವಾಸ, ಅವಳ ತಂದೆ ಆಸ್ಟ್ವಾಲ್ಡ್, ತಾಯಿ ವರ್ಜಿನಿಯಾರವರ ಆದರ ಅವನನ್ನ ಅವನ ನಿಕಟವರ್ತಿಯನ್ನಾಗಿ ಮಾಡಿತು. ಪರಿಚಯ ಸ್ನೇಹವಾಗಿ, ಸ್ನೇಹ ಒಲವಿನತ್ತ ತಿರುಗಿತ್ತು. 2 ವರ್ಷಗಳ ವ್ಯಾಸಂಗ ಮುಗಿಸುವಷ್ಟರಲ್ಲಿ ಬೆತ್ ಪುರುಷೋತ್ತಮ್ ಒಬ್ಬರನ್ನೊಬ್ಬರು ಅಗಲಿರಲಾರದಷ್ಟು ಹತ್ತಿರವಾಗಿದ್ರು. ಬೆಂಜಮಿನ್ ದಂಪತಿಗಳಿಗೆ ಮಗಳು ಭಾರತೀಯರೊಬ್ಬರನ್ನ ಒಲ್ದಿರೋದು ಮೊದಲಿಗೆ ಅಷ್ಟು ಹಿತವೆನಿಸ್ತಿದ್ರು ಕೊನೆಗೆ ಮಗಳ ಸುಖವೇ ತಮ್ಮ ಸುಖ ಅಂತ ತಿಳಿದು ಸುಮ್ಮನಾಗಿದ್ರು. ಪುರುಷೋತ್ತಮ್ನ ಒಲವಿನ ಬಗ್ಗೆ ಅಷ್ಟಿಷ್ಟು ಅವನ ತಂದೆ ತಾಯಿಗೆ ಕಿವಿಗೆ ಬಿದ್ದು ಕೂಡ್ಲೆ ವೆಂಕಟೇಶನ್ ಮಗನಿಗೆ ಭಾರತಕ್ಕೆ ಮರಳುವಂತೆ ಬರೆದ್ರು.
ತಾಯಿಗೆ ವಿಪರೀತ ಕಾಯಿಲೆ ಎಂದು ಕೂಡಲೇ ಹೊರಟು ಬರಬೇಕೆಂದು ತಮ್ಮಂದಿರ ಕೈಯಲ್ಲಿ ಪತ್ರ ಬರೆಸಿದ್ರು. ಪುರುಷೋತ್ತಮ್ಗೆ ಇದೆಲ್ಲದರ ಒಳಗುಟ್ಟು ತಿಳಿದಿದ್ರೂ ಬೆತ್ಗೆ ಆದಷ್ಟು ಬೇಗ ಯಾವುದು ಇತ್ಯರ್ಥ ಮಾಡಿ ಬರೆಯುವುದಾಗಿಯೂ ಒಳ್ಳೆಯ ಸಮಯ ನೋಡಿ ಅವನು ಬರೆದ ಕೂಡಲೇ ಅವಳು ಭಾರತಕ್ಕೆ ಬರಬೇಕೆಂದು ತಿಳಿಸಿ ಅವಳನ್ನು ಬಿಡ್ಲಾರದೆ ಬಿಟ್ಟು ಬಂದಿದ್ದ. ಅವನು ಬರುತ್ತಲೇ ವೆಂಕಟೇಶನ್ ಅವನಿಗೆ ಫರ್ಮ್ನ ಕಾರ್ಬಾರವನ್ನೆಲ್ಲ ವಹಿಸ್ಬಿಟ್ರು. ಆ ಹುಡ್ಗಿ ವಿಚಾರ ನೀವು ಕಡಾಖಂಡಿತವಾಗಿ ಹೇಳ್ಬಿಡಿ. ಬೇರೆ ಜಾತಿ ಮಾಂಸ ಮೀನು ತಿನ್ನೋರು ಆ ಬಿಳಿ ಹುಡ್ಗಿ ಬೇಡ ಅಂತ ಹೇಳ್ಬಿಡ್ಬಾರ್ದಿತ್ತೆ. ಬಿಸ್ನೆಸ್ಸಿನ ಭಾರ ವಹಿಸ್ಬಿಟ್ರೆ ಆಯ್ತೇ? ಗೋದಮ್ಮ ಗಂಡನನ್ನ ತರಾಟೆಗೆ ತೆಗೆದುಕೊಂಡ್ರು. ನಿನ್ಗೆ ವ್ಯವಹಾರ ಜ್ಞಾನವಿಲ್ಲ ಗೋದಾ, ಎಲ್ಲ ನನಗೆ ಬಿಟ್ಟು ನೀನು ನಿಶ್ಚಿಂತೆಯಾಗಿರು. ನಾನು ಕೆಲ್ಸದ ಭಾರ ಹೊರಿಸಿರೋದು ಯಾಕೆ ಅಂದ್ಕೊಂಡಿದ್ಯಾ? ಮುಂದಿನ ವಾರನೇ ನಾವು ಹಳ್ಳಿಗೆ ಜಮೀನು ನೋಡ್ಕೊಳ್ಳೋಕೆ ಹೊರಟು ಹೋಗೋಣ. ಆಮೇಲೆ ಯಾವುದಾದ್ರೂ ಮನೆತನದ ಒಳ್ಳೆ ಹೆಣ್ಣನ್ನ ಆದಷ್ಟು ಬೇಗ ನೋಡಿ ಅವನಿಗೆ ಕಟ್ಬಿಡೋಣ. ಹೆಂಡ್ತಿ ಬಂದಮೇಲೆ ಅವನು ಏನು ಮಾಡ್ಲಾರ. ಆದರೆ ಅವನಿಗೆ ಹುಡುಗಿ ನೋಡ್ತಾ ಇರೋ ಸಮಾಚಾರ ಹೇಳ್ಬೇಡ ಅಷ್ಟೆ. ಅವನು ಒಪ್ತಿದ್ರೆ ಏನು ಮಾಡ್ತೀರಿ? ಏನು ಮಾಡೋದು? ನನ್ನ ಆಸ್ತಿಲಿ ಒಂದು ದಮಡಿ ಅವನಿಗೆ ಕೊಡಲ್ಲ. ಕಾಸಿಲ್ದ ಬಡ ಭಾರತೀಯನನ್ನ ಯಾವ ಪಾಶ್ಚಾತ್ಯ ಹೆಣ್ಣು ಮೂಸ್ ನೋಡಲ್ಲ. ಆ ಹೆಣ್ಗಳನ್ನ ಕರೆತಂದು ಹೆಂಡತಿಯನ್ನಾಗಿಟ್ಕೊಂಡು ಬಾಳ್ಸೋದು ಒಂದು ಬಿಳಿ ಆನೆ ಸಾಕ್ದಾಗೆ. ಕಾಸು, ಅಂತಸ್ತು, ಕೆಲಸ ಏನೂ ಇಲ್ಲದೆ ಇದ್ರೆ ನಿನ್ ಮಗ ಏನು ಮಾಡ್ಲಾರ. ಆಗಲ್ಲ ಅಂದ್ರೆ ಒಂದ್ ವೇಳೆ ಅವನು ನಿಮ್ ಬುದ್ಧಿ ಮಾತು ಕೇಳದೆ ಮನ್ಸ್ ಬದಲಾಯಿಸ್ಬೋದು. ಗೋದಮ್ಮ ಮಗನ ಮೇಲಿನ ಅಕ್ಕರೆಯಿಂದ ಹೇಳಿದ್ರು. ಯಾರು ಮಾತು ಕೇಳದ ಕೇಳಿಸಿಕೊಳ್ಳದ ವಯಸ್ಸು ಕಣೆ ನಿನ್ ಮಗಂದು. ನನ್ ಮಾತು ಕೇಳೋ ಅಷ್ಟು ವ್ಯವಧಾನ ಎಲ್ಲಿದೆ ಅವನ್ಗೆ? ಬುದ್ಧಿ ಹೇಳಲು ನೀನ್ಯಾರು? ನಾನು ವಯಸ್ಸಿಗೆ ಬಂದಿದ್ದೇನೆ, ನನ್ನ ಭವಿಷ್ಯ ಬದುಕು ನಾನು ನೋಡ್ಕೊಳ್ತೀನಿ ಅಂದ್ಬಿಟ್ಟಾನು ಅಷ್ಟೆ. ನಾವೇ ಬೇಕಾಗಿ ಅವನನ್ನ ಎದುರು ಹಾಕೊಂಡಂಗಾಗತ್ತೆ. ಇದೆಲ್ಲ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿಯೋ ಸಮಾಚಾರ. ಅವನ ವಿಷಯನೇ ನಮಗೆ ಗೊತ್ತಿಲ್ಲದಂತೆ ನಟಿಸ್ಬೇಕು. ಅವನು ಪ್ರತಿಭಟಿಸಲು ಅವಕಾಶ ಕೊಡದಂತೆ ಎಚ್ಚರಿಕೆಯಿಂದ ನಮ್ಮ ಕೆಲಸ ನಾವು ಮಾಡಿಬಿಡ್ಬೇಕು. ವೆಂಕಟೇಶನ್ ಹೇಳಿದ್ರು. ನನ್ನ ಕಾಲದಲ್ಲಿ ಎಂತೆಂಥ ಗೂಳಿಗಳನ್ನೇ ಬಗ್ಸಿದ್ದೀನಿ. ಇವನು ನನ್ನ ಮಗ, ಎಷ್ಟ್ರವನ್ ಬಿಡು. ನೀನು ನನಗೆಲ್ಲ ಬಿಟ್ಟು ನಿಶ್ಚಿಂತೆಯಾಗ್ಬಿಡು, ನಾನೆಲ್ಲ ನೋಡ್ಕೊಳ್ತೀನಿ ಎಂದು ಚರಣ ಆಡಿಬಿಟ್ರು. ನೋಡಯ್ಯ ಪುರುಷು, ನನಗೂ ವಯಸ್ಸಾಗ್ತಾ ಬಂತು. ಅಮ್ಮನಿಗೂ ಅಷ್ಟು ದೇಹಸ್ಥಿತಿ ಸರಿಯಾಗಿಲ್ಲ. ಅವಳಿಗೂ ಈ ಮನೆ ಬಂದಾಗ್ನಿಂದ ಮನೆ ಜವಾಬ್ದಾರಿ ನಿಮ್ಮನ್ನೆತ್ತು ಬೆಳೆಸಿ ದೊಡ್ಡವ್ರನ್ನಾಗಿ ಮಾಡೋ ತನಕ ಬಹಳ ದುಡಿದು ಸಾಕಾಗಿದೆ. ಡಾಕ್ಟ್ರು ಪರಿಸರ ಹವಾ ಬದಲಾವಣೆ ಆದರೆ ಒಳ್ಳೇದೆಂದು ಹೇಳಿದ್ದಾರೆ. ಒಂದೆರಡು ತಿಂಗಳು ಹಳ್ಳಿ ಕಡೆ ಕರ್ಕೊಂಡೋಗಿ ಬರ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಫರ್ಮ್ನ ಎಲ್ಲ ವಿಷಯ ನೋಡ್ಕೊ. ಅದಕ್ಕೆ ನಾನು ನಿನ್ನ ಕರೆಸಿದ್ದು. ನಾವೆಲ್ಲ ಎಷ್ಟು ದಿನದೋರು, ನೀವು ನಿಮ್ಮ ಕಾಲಿನ ಮೇಲೆ ನಿಲ್ಲೋಕೆ ಕಲೀರಿ ಮಗನಿಗೆ ಹೇಳಿದಾಗ ಪುರುಷೋತ್ತಮ್ ತಂದೆಯ ಮುಖವನ್ನೇ ದಿಟ್ಟಿಸಿದ.